ಕರಿಗರನ್ನ ಮೆಚ್ಚಿಸಲಿಕ್ಕೆ ಮಾಡಿದ್ರು ಅಂತ ವಿಜೇಂದ್ರ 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 ಅವರಿಗೆ ಮೊದಲು ಗೊತ್ತಿದೆ ಗೊತ್ತಿಲ್ಲ ಇವತ್ತು ರಾಜ್ಯದ ಅತ್ಯಂತ ಹಿಂದುಳಿದ ಭಾಗ ಇವತ್ತು ಹೈದ್ರಾಬಾದ್ ಕರ್ನಾಟಕ ಅದಕ್ಕಂತ ಹೇಳಿ ತ್ರೀ ಸೆವೆಂಟಿ ಒನ್ ಜಿ ಹಿಂದೆ ಇದೇ ವಿಜೇಂದ್ರ ಅವರ ಪಕ್ಷ ಆಡಳಿತಕ್ಕಿದ್ದಾಗ ಗೃಹ ಸಚಿವರಾಗಿ ಉಪ್ರಧಾನ ಮಂತ್ರಿ ಆಗಿ ಇವತ್ತು ಲಾಲ್ ಇದ್ದಾಗ ಅದನ್ನು ಕೊಡ್ಲಿಕ್ಕೆ ಅಸಾಧ್ಯ ಅಂತ ಹೇಳಿದ್ರು ಫ್ಲೋರ್ ಆಫ್ ದ ಹೌಸ್ ಅದನ್ನ ಸಾಧ್ಯ ಮಾಡಿ ತೋರಿಸುವಂತ ಮಲ್ಕಾರ್ಜ್ ಖರ್ಗೆ ಅವರು ತಲುಪಿಸಿಕೊಂಡು ಈಗ ಅಲ್ಲಿ ಇವತ್ತು ಆ ಭಾಗ ಎಲ್ಲಾ ಇದನ್ನ ಹಿಡಿದು ಅದ ಜೊತೆಗೆ ಇನ್ನಷ್ಟು ತಿಂಗಳೂ ಕೂಡ ಅದರಲ್ಲೂ ಚರ್ಚೆ ಆಗಿದೆ ಕೆಲವೊಂದು ಜಿಲ್ಲೆಗಳು ಕೆಲವೊಂದು ತಾಲೂಕುಗಳು ಬಹುತೇಕ ತಾಲೂಕುಗಳು ಇವತ್ತು ನಂಜನ ಡಪ್ಪ ವರದಿಯಲ್ಲಿ ಒಂದು ಸಹ ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತವೆ ಅದಾಗಿರೋ ಕೂಡ ಹೊತ್ತು ಕೂಡ ಮೋಸ್ಟ್ ಬ್ಯಾಕ್ ವರ್ಲ್ಡ್ ಕೂಡ ಇದಾವೆ ಅನೇಕ ಜಿಲ್ಲೆಗಳಲ್ಲಿ ಕೂಡ ಇದಾವೆ ಅದೆಲ್ಲರೂ ಕೂಡ ನಿನ್ನೆ ಚರ್ಚೆ ಆಗಿದೆ ಹೀಗಾಗಿ ಅದನ್ನ ನಾವು ಸಮಾನತೆ ತರಬೇಕಾದ್ರೆ ಒಂದು ಮಸ್ಸು ಮಾಡ್ಬೇಕಾಗ್ತದೆ ವಿಜೇಂದ್ರಗೆ ತ್ರೀ ಸೆವೆಂಟಿ ಒನ್ ಜಿ ಮಾಡ್ಸಕ್ಕೆ ಯಾಕಾಗಲಿಲ್ಲ ಸ್ವತಃ ಉಪ ಪ್ರಧಾನಮಂತ್ರಿ ಸ್ವತಃ ಹೋಮ್ ಮಿನಿಸ್ಟರ್ ಇದು ಅಸಾಧ್ಯ ಅಂತ ಹೇಳಿದ್ರೆ ತ್ರೀ ಸೆವೆಂಟಿ ಒನ್ ಜಿ ಎಲ್ಲ ಮಾಡಿ ತೋರಿಸಿದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು

ಅಲ್ಲಿನ ಅಲ್ಲಿ ಕೂಡ ನಾವು ಸಹ ಗದಗ ಬರ್ತದೆ ಅದನ್ನು ಬೇರೆಯವ್ರ ಯೋಜನೆಗಳನ್ನ ಮಾಡಿಕೊಟ್ಟಿದ್ವಿ ಅಲ್ಲಿಂದೇನೋ ಆಗಿರ್ತಲ್ಲ ಅವಾಗೇನಿತ್ತು ಅವಾಗೇನು ಕುರ್ಚಿ ಅರ್ಗಾಡ್ಲಿ ಈಗ ಕುರ್ಚಿ ಅರ್ಗಡೆ ಅವಾಗಲೂ ಕುರ್ಚಿ ಹೊರಗಡೆ ಆಗಿಲ್ಲ ನಮಗ್ ಕುರ್ಚಿ ಕೆಟ್ಟೆ ಅದ ಬಿಜೆಪಿಯವರು ಇಪ್ಪತ್ತೇ ಅದು ವಿಜೇತರ ಕುರ್ಚಿ ಅಡಗಡೆ ನಮ್ಮ ಕುರ್ಚಿ ಬಹಳ ಕೆಟ್ಟ ಅದ ಸಿದ್ದರಾಮಯ್ಯವ್ರ ಕುರ್ಚಿ ಾರ ಅವರು ಕುರ್ಚಿ ಹಾಗೆ ಕುರ್ಚಿಯ ಓಪನ್ ನೋಡಕ್ಕ ಯತ್ನಾಳ ರಮೇಶ್ ಜಾರಕಿಹೊಳಿ ಬಿಜೆಪಿಗೆ ಇಪ್ಪತ್ತು ಪಕ್ಷಗಳಾಗಿದ್ದಾವ ಹೀಗಾಗಿ ಅಲ್ಲಿ ಅದ ಐತಿಹಾಸಿಕ ನಿರ್ಧಾರ ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ಸಭೆ ಆಗಬೇಕು ಮುಂದೊಂದು ದಿವಸ ನಾವು ಹುಬ್ಬಳ್ಳಿಯಲ್ಲೂ ಕೇಳ್ತೀವಿ ವಿಜಯಪುರದಲ್ಲೂ ಕೇಳ್ತೀವಿ ದಾವಣಗೆರೆಗೂ ಕೇಳ್ತಾರೆ ಚಿತ್ರದುರ್ಗದಲ್ಲಿ ಕೇಳ್ತೇವೆ ಸೆಂಟ್ರಲ್ ಕರ್ನಾಟಕ ಯಾಕಂದ್ ಸಚಿವ ಎಲ್ಲ ಕಡೆ ಒಂದು

ನಮ್ದ್ ಕೂಡ ನೋಡಿ ಅದು ಹೈದರಾಬಾದ್ ಕರ್ನಾಟಕದ ನಾವಿರೋ ಇದಾಗಿದ್ದು ಕೂಡ ನಾವು ಕೂಡ ಬಹಳಷ್ಟು ಒತ್ತಾಯ ಮಾಡಿದ್ವಿ ಕೆಲವರು ಪ್ಯಾರಾಮಿಟರ್ಸ್ ನಲ್ಲಿ ಬೇರೆ ಜಿಲ್ಲೆಗಳು ಕಂಪೇರ್ ಮಾಡ್ತಾರೆ ನಾವು ಅಲ್ಲಿ ಮುಖ್ಯವಾಗಿ ಒಂದು ಎಜುಕೇಶನ್ ಮತ್ತು ಇನ್ನೊಂದು ಲ್ಯಾಂಡ್ಮ್ ಪ್ಯಾರಾಮಿಟರ್ ನೋಡ್ತಾ ಸರ್ ಆರೋಗ್ಯ ಕೂಡ ಇದಾವೆ ನಿನ್ನೆ ಅದನ್ನು ಚರ್ಚೆ ಆಗಿದೆ ಎಲ್ಲಾ ಹೈದರಾಬಾದ್ ಕರ್ನಾಟಕ ಯಾವ ರೀತಿ ಹಿಂದುಳಿದ ಭಾಗಗಳೆಲ್ಲ ವಿಜಯಪುರ ಜಿಲ್ಲೆ ಇರ್ಬೋದು ಚಿತ್ರದುರ್ಗ ಇರ್ಬೋದು ಮತ್ತು ಚಾಮರಾಜನಗರ ಇರ್ಬೋದು ಎಲ್ಲ ಇರ್ಬೋದು ಇದು ತಾಲೂಕಾ ಇರ್ಬೇಕು ಅವಕ್ಕೂ ಕೂಡ ಈಗ ಅಲ್ಲಿ ಸಭೆ ಆಗ್ತದೆ ಅದಕ್ಕೆ ಒತ್ತಿಕೊಟ್ಟಿದ್ದೀವಿ ಉಳಿದ ಭಾಗಗಳು ಕೂಡ ಯಾವ್ಯಾವ ಅದನ್ನು ಕೂಡ ಚರ್ಚೆ ಆಗಿದೆ ನಿನ್ನೆ ಚರ್ಚೆ ಆಗಿ ಅವ್ರಿಗೂ ಕೂಡ ಎಲ್ಲ ಎಲ್ಲಾ ರೀತಿಯ ಕೊಡ್ಬೇಕು ಅನ್ನೋದು ಕೂಡ ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ ಅದು ಅತಿ ಕಡಿಮೆ ಬೆಲೆಯಲ್ಲಿ ಅಪ್ಪಾಜಿ ಮೋಟರ್ಸ್ ಅವರಿಂದ ಪ್ರತಿ ರವಿವಾರ ದಮಕ ಹಳೆ ವಾಹನ ಸೇಲ್ ಇಲ್ಲಿ ಇನೋವಾ ಸಫಾರಿ ಕ್ರೆಟಾ ವಿ ಟಾಟಾ ವಿಸ್ತಾ ಇಂಡಿಕಾ ಲಾರಿ ಜೆಸಿಬಿ ಮೋಟರ್ ಸೈಕಲ್ ಕ್ರೇನ್ ಸಹ ಇಲ್ಲಿ ಲಭ್ಯವಿರುತ್ತದೆ ಎಲ್ಲ ವಾಹನಗಳನ್ನ ಖರೀದಿಸಲು ಒಮ್ಮೆ ಭೇಟಿ ನೀಡಿ ವಿಳಾಸ ಮನ್ಗುಳಿ ರೋಡ್ ಕಿಯಾ ಶೋರೂಮ್ ಎದುರುಗಡೆ ವಿಜಯಪುರ ಮೊಬೈಲ್ ನಂಬರ್ ನೈನ್ ಸಿಕ್ಸ್ ಸಿಕ್ಸ್ ಏಟ್ ಸಿಕ್ಸ್ ಒನ್ ಸೆವೆನ್ ನೈನ್ ಸಿಕ್ಸ್ ಸಮೃತಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ ಸಮೃದ್ಧಿ ಸಮೃತಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು ಆರೈಕೆ ಮಾಡಲು ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನು ಪೂರೈಸಲಾಗುವುದು ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು ಸೂಚನೆ ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ಮೊಬೈಲ್ ನಂಬರ್ ನೈನ್ ಸಿಕ್ಸ್ ತ್ರೀ ಡಬಲ್ ಜೀರೋ ಸಿಕ್ಸ್ ಮತ್ತು ನೈನ್ ಸಿಕ್ಸ್ ತ್ರೀ ಟೂ ಫೋರ್ ಫೈವ್ ಫೈವ್ ಜೀರೋ ಟೂ